ಗೆಳೆಯರೇ ನಮಸ್ಕಾರ. ಮಹಾಭಾರತ ಕಥಾ ಸಂಚಿಕೆ 6ಕ್ಕೆ ಸ್ವಾಗತ ಸುಸ್ವಾಗತ. ಕಾಶಿ ರಾಜ್ಯದ ಮೂರೂ ಪುತ್ರಿಯರನ್ನು ಸ್ವಯಂವರದಲ್ಲಿ ಗೆದ್ದು ಬಂದಿದ್ದ ಭೀಷ್ಮನ ವಿರುದ್ಧ ಹಸ್ತಿನಾಪುರದ ಅರಮನೆಯಲ್ಲಿ ಸವಾಲಿನ ಮಾತುಗಳನ್ನಾಡಿದ ಅಂಬ ತನ್ನ ಸಹೋದರಿಯರಾದ ಅಂಬಿಕೆ ಮತ್ತು ಅಂಬಾಳಿಕೆಯನ್ನು ಬಿಟ್ಟು ನನಗೆ ನ್ಯಾಯ ದೊರಕಿಸಿಕೊಳ್ಳಲು ರಾಜ್ಯ ರಾಜ್ಯಗಳಿಗೆ ತೆರಳುತ್ತಾಳೆ. ಪರಾಕ್ರಮಿ ರಾಜರ ಬಳಿ, ಋಷಿ ಮುನಿಗಳ ಬಳಿ ತನ್ನ ಹಸಿವು, ನಿದ್ರೆ, ಆಯಾಸ ಇದು ಯಾವುದನ್ನೂ ಲೆಕ್ಕಿಸದೆ ಭೀಷ್ಮನ ವಿರುದ್ಧ ನನ್ನ ಪರವಾಗಿ ಸಹಾಯ ಕೇಳಿದರೂ ಸಹಾಯ ಸಿಗದೇ ಇರುವಾಗ ಅಂಬಾಲಿಗೆ ಭೀಷ್ಮನ ಮಾತುಗಳು ನೆನಪಾಗುತ್ತಿದೆ. ಭೀಷ್ಮನಾದ ನನ್ನ ವಿರುದ್ಧ ಆಯುಧವೆತ್ತಲು ಈ ಆರ್ಯಾವರ್ತದಲ್ಲಿ ಯಾರು ಮುಂದೆ ಬರಲಾರರು. ನನ್ನ ಗುರುಗಳಾದ ಗುರು ಪರಶುರಾಮ ಮಾತ್ರ ಈ ಕಾರ್ಯ ಮಾಡಲು ಸಾಧ್ಯ ಎಂಬ ಭರವಸೆಯ ಮಾತುಗಳು ಅಂಬಾಲ ಕಿವಿಯಲ್ಲಿ ಮರುಕಳಿಸುತ್ತದೆ. ಪರಶುರಾಮರನ್ನು ಹುಡುಕಿ ಹೊರಟಿದ್ದಾಳೆ ಅಂಬ. ಭೀಷ್ಮನ ವಿರುದ್ಧ ಆಯುಧವನ್ನು ಹಿಡಿದು ತನಗಾದ ಅನ್ಯಾಯಕ್ಕೆ ನ್ಯಾಯ ಆಗಬೇಕೆಂಬ ಹಂಬಲ ಆಕೆಯ ಮುಖದಲ್ಲಿ ಎದ್ದು ಕಾಣುತ್ತಿದೆ. ಆಕೆಯ ದಾರಿ ಬಹಳ ಕಷ್ಟವಾಗುವ ರೀತಿ ಭಾಸವಾಗುತ್ತಿದೆ. ಕಾಡು ಮೇಡು ಅಳೆದು ಬೆಟ್ಟ ಪರ್ವತಗಳನ್ನು ಏರಿ ಇಳಿಯುತ್ತಿದ್ದಾಳೆ. ಗಿರಿ ಪರ್ವತಗಳು ಆಕೆಯ ಕಾಲಿಗೆ ಧೂಳಿನ ಕಣಗಳಂತೆ ಅನುಭವವಾಗುತ್ತಿದೆ. ಮುಳ್ಳಿನ ದಾರಿ, ಕಾಡಿನ ಕಾಡು ಪ್ರಾಣಿಗಳು, ತೀಕ್ಷ್ಣವಾದ ಬಿಸಿಲಿನ ತೀವ್ರತೆ ಯಾವುದನ್ನೂ ಲೆಕ್ಕಿಸದೆ ಧೈರ್ಯಗುಂದದೆ ಮುನ್ನಡೆಯುತ್ತಿದ್ದಾಳೆ ಅಂಬ. ನನ್ನಿಂದಲೇ ಆ ಭೀಷ್ಮನ ಸಾವು ಎಂಬುದು ವಿಧಿ ಲಿಖಿತವಾದರೆ ಭೀಷ್ಮನ ಸಾವಿಗಿಂತ ಮೊದಲು ನನ್ನ ಪ್ರಾಣವನ್ನು ಈ ಸೃಷ್ಟಿಯಾಗಲಿ ಅಥವಾ ಆ ಯಮ ಕಿಂಕರನಿಂದಾಗಲಿ ಮಾಡಲು ಸಾಧ್ಯವಿಲ್ಲ ಎಂಬ ಅಚಲ ಮನಸ್ಸಿನಿಂದ ಮುನ್ನಡೆಯುತ್ತಿದ್ದಾಳೆ ಅಂಬ. ಕೊನೆಗೂ ಬಹುರಾತ್ರಿ ಹಗಲಿನ ನಂತರ ಪರಶುರಾಮರ ಆಶ್ರಮದ ಬಳಿ ತಲುಪಿದ್ದಾಳೆ ಅಂಬ. ಆದರೆ ಆಶ್ರಮದಿಂದ ಪರಶುರಾಮರು ಹೊರಬರುವುದು ದಿನದ ಕೆಲವೇ ಕೆಲವು ಸಮಯಗಳಲ್ಲಿ ಮಾತ್ರ. ಆ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿದೆ. ಆದರೆ ಗುರು ಪರಶುರಾಮರನ್ನು ಹುಡುಕುವ ಭರದಲ್ಲಿ ಅಂಬಳ ದೈಹಿಕ ಆರೋಗ್ಯ ಹದಗೆಟ್ಟಿದೆ. ಕಾಲುಗಳು ಸಂಪೂರ್ಣವಾಗಿ ಬಲ ಕಳೆದುಕೊಂಡು ತೆವಲುವಂತಹ ಪರಿಸ್ಥಿತಿ ಎದುರಾಗಿದೆ ಅಂಬ. ಆದರೆ ಅದು ಯಾವುದನ್ನೂ ಲೆಕ್ಕಿಸದೆ ಪರಶುರಾಮರು ದಿನದ ಶಿವಪೂಜೆಗಾಗಿ ಆಶ್ರಮದಿಂದ ಹೊರಬಂದು ಪೂಜೆ ಸಲ್ಲಿಸಿ ತೆರಳುತ್ತಾರೆ. ಆದ್ದರಿಂದ ಅದುವೇ ಸರಿಯಾದ ಸಮಯವೆಂದು ಬಕ ಪಕ್ಷಿಯಂತೆ ಕಾದು ಕೂರುತ್ತಾಳೆ ಅಂಬ. ಅದರಂತೆಯೇ ಪರಶುರಾಮ ಆಶ್ರಮದ ಬಾಗಿಲುಗಳು ತೆರೆದುಕೊಳ್ಳುತ್ತಿದೆ. ಬೃಹತ್ ಆಕಾರದ ಅಜಾನುಬಾಹುವಿನಂತೆ ಭಾಸವಾಗುವ ದೈಹಿಕ ಶರೀರ ಹೊಂದಿ ಕೈಯಲ್ಲಿ ಪರಶು ಹಿಡಿದು ಆಶ್ರಮದಿಂದ ಹೊರಬರುತ್ತಿದ್ದಾರೆ ಪರಶುರಾಮರು. ಗುರುಗಳ ಆಸುಪಾಸಿನಲ್ಲಿ ಶಿಷ್ಯರು ಸಹಾಯಕರು ಹೆಜ್ಜೆ ಇಡುತ್ತಿದ್ದಾರೆ. ಆ ಗಾಂಭೀರ್ಯದ ನಡೆಯನ್ನು ನೋಡಲು ಎರಡು ಕಣ್ಣುಗಳು ಸಾಲುತ್ತಿಲ್ಲ ಎಂಬಂತೆ ಭಾಸವಾಗುತ್ತಿದೆ. ಶಿವ ಪೂಜೆಯನ್ನು ಮುಗಿಸಿ ಆಶ್ರಮದ ಕಡೆಗೆ ಹೊರಟಿದ್ದಾರೆ ಪರಶುರಾಮರು.
ಶಿವಪೂಜೆಯನ್ನು ಮುಗಿಸಿ ಆಶ್ರಮದತ್ತ ಹೊರಟ ಪರಶುರಾಮರನ್ನು ಕೂಗಿ ಕರೆಯುತ್ತಿದ್ದಾಳೆ ಅಂಬ. ಯಾರ ಧ್ವನಿ ಎಂದು ತಿರುಗಿ ನೋಡಿ ಏನೆಂದು ವಿಚಾರಣೆ ಮಾಡಲು ತನ್ನ ಶಿಷ್ಯರೊಬ್ಬರನ್ನು ಅಂಬಾಲ ಬಳಿ ಕಳುಹಿಸಿ ವಿಚಾರಿಸಲು ಹೇಳಿದಾಗ ಅಂಬಾಲು ಗುರುಗಳನ್ನೇ ನೋಡಬೇಕು, ಮಾತನಾಡಬೇಕು ಎಂದು ಕೂಗಿಕೊಳ್ಳುತ್ತಾಳೆ. ಅಂಬಾಲ ಮಾತಿಗೆ ಸಮೀಪ ಆಗಮಿಸಿದ ಪರಶುರಾಮರು ಅಂಬಾಲನ್ನು ನೋಡುತ್ತಿದ್ದಾರೆ. ಯಾವುದೋ ರಾಜ್ಯದ ರಾಜಕುಮಾರಿಯಂತೆ ಇದ್ದರೂ ಕೆದರಿ ಹೋದ ಕೇಶವಿನ್ಯಾಸ, ಚದುರಿದ ಆಭರಣಗಳು, ಕಾಡಿನ ದಾರಿಯಲ್ಲಿನ ಮುಳ್ಳಿಗೆ ಸಿಲುಕಿ ಹರಿದು ಹೋದ ಬಟ್ಟೆ, ಮೊಣಕೈಯಲ್ಲಿನ ದಾರಿ ಮಧ್ಯೆ ಜಾರಿ ಬಿದ್ದು ಆಗಿರುವಂತಹ ಗಾಯಗಳು, ಮುಖದಲ್ಲಿ ತೀವ್ರವಾದ ಆಯಾಸ, ಎದ್ದು ನಡೆಯಲು ಸಾಧ್ಯವಾಗದಂತಹ ಕಾಲಿನ ಬಲಹೀನತೆ, ಹೀಗೆ ಎಲ್ಲವನ್ನು ಗುರುತಿಸುತ್ತಿರುವ ಪರಶುರಾಮರನ್ನು ಅಂಬಾಲು ನೋಡುತ್ತಿದ್ದಾಳೆ. ಆಕೆಯ ಕಣ್ಣಿನಲ್ಲಿ ಪರಶುರಾಮರನ್ನು ಭೇಟಿ ಮಾಡಿದ ಆ ಕ್ಷಣವು ಭೀಷ್ಮನನ್ನೇ ಗೆದ್ದುಬಿಟ್ಟೆ ಎಂಬ ರೀತಿಯಲ್ಲಿ ಭಾಸವಾಗುತ್ತಿದೆ ಆ ಸಂತೋಷದ ಕ್ಷಣ. ಪರಶುರಾಮರು ಅಂಬಾಲನ್ನು ವಿಚಾರಿಸುತ್ತಿದ್ದಾರೆ. ಯಾರು ನೀನು? ನನ್ನಿಂದ ನಿನಗೇನಾಗಬೇಕಾಗಿದೆ? ನನ್ನ ಸಹಾಯ ನಿನಗೆ ಯಾವ ರೀತಿಯ ಅವಶ್ಯಕತೆವಿದೆ ಎಂಬ ಮಾತುಗಳಿಗೆ ಅಂಬ ತನ್ನ ಪರಿಚಯವನ್ನು ಹೇಳಿ ಭೀಷ್ಮನಿಂದ ತನಗಾದ ಅನ್ಯಾಯವನ್ನು ವಿವರಿಸುತ್ತಿದ್ದಾಳೆ. ಸ್ವಯಂವರದಲ್ಲಿ ನಮ್ಮ ಮೂವರನ್ನು ಗೆದ್ದು ನಮ್ಮನ್ನು ವಿವಾಹವಾಗುವುದಕ್ಕೆ ನಿರಾಕರಣೆ ಮಾಡಿದ್ದಾರೆ ಭೀಷ್ಮ. ಇದಕ್ಕೆ ನೀವು ಸರಿಯಾದ ನ್ಯಾಯವನ್ನು ಒದಗಿಸಿಕೊಡಬೇಕು ಎನ್ನುವ ಮಾತುಗಳಿಗೆ ಪುನರುಚ್ಚರಿಸಿದ ಪರಶುರಾಮರು, ನನ್ನ ಶಿಷ್ಯ ಭೀಷ್ಮ ಇಂತಹ ಕಾರ್ಯವನ್ನು ಮಾಡಿರಲು ಸಾಧ್ಯವೇ ಇಲ್ಲ. ಆತ ಧರ್ಮರಕ್ಷಕ, ಅಧರ್ಮವನ್ನು ಮಾಡಲಾರ. ಆರ್ಯಾವರ್ತದ ಎಲ್ಲ ಅನ್ಯಾಯಗಳಿಗೆ ನ್ಯಾಯ ನೀಡುವ ಶಕ್ತಿಯನ್ನು ನಾನು ಆತನಿಗೆ ನೀಡಿದ್ದೇನೆ. ಆತ ನನ್ನ ಶಿಷ್ಯ, ನಿನಗೆ ಆತನೇ ನ್ಯಾಯ ನೀಡಬಲ್ಲ. ನೀನು ಅವನ ಬಳಿ ತೆರಳು ಎಂದು ಮಾತುಗಳನ್ನಾಡಿ ಆಶ್ರಮಕ್ಕೆ ತೆರಳುತ್ತಾರೆ ಪರಶುರಾಮರು. ಆದರೆ ಪರಶುರಾಮರನ್ನು ಬೆಂಬಿಡದ ಅಂಬ ಎದ್ದು ನಡೆದುಕೊಂಡು ಹೋಗಲು ಸಾಧ್ಯವಾಗದೇ ಇದ್ದರೂ ತೆವಳಿಕೊಂಡೇ ಗುರುಗಳ ಬೆನ್ನ ಹಿಂದೆ ತೆರಳುತ್ತಾರೆ. ಪರಶುರಾಮರು ಆಶ್ರಮವನ್ನು ಪ್ರವೇಶ ಮಾಡುತ್ತಾರೆ ಮತ್ತು ಅಂಬ ಆಶ್ರಮದಿಂದ ಹೊರಗುಳಿಯುತ್ತಾಳೆ. ಪರಶುರಾಮರ ಈ ನಡತೆಯನ್ನು ನೋಡಿ ಆಶ್ರಮದ ಹೊರಗಿನಿಂದಲೇ ಪರಶುರಾಮರನ್ನು ಧಿಕ್ಕರಿಸುತ್ತಾಳೆ ಮತ್ತು ಹೀಯಾಳಿಸುತ್ತಾಳೆ ಅಂಬ. ಅಂಬಾಲ ತೀಕ್ಷ್ಣವಾದ ಮಾತುಗಳಿಗೆ ಮತ್ತೆ ಹೊರಬಂದ ಗುರು ಪರಶುರಾಮರು, ನಿನ್ನ ಮಾತುಗಳನ್ನು ನಾನು ಒಪ್ಪಲಾರೆ. ಭೀಷ್ಮ ನನ್ನಿಂದ ವಿದ್ಯೆ ಕಲಿತು ನನ್ನ ಆಜ್ಞೆಗಳನ್ನು ಪಾಲಿಸುವಲ್ಲಿ ನಿರತರಾಗಿದ್ದಾನೆ. ಆತ ಇಂತಹ ಕೃತ್ಯಗಳನ್ನು ಮಾಡಲಾರ. ಒಂದು ವೇಳೆ ಮಾಡಿದ್ದೇ ಆದರೆ ಅದು ಸತ್ಯವೆಂದು ಸಾಬೀತಾದರೆ ಆತನನ್ನು ಜೀವಂತವಾಗಿ ನಾನು ಬಿಡಲಾರೆ. ಇದು ಸತ್ಯ ಎಂದು ಹೇಳುತ್ತಾರೆ ಗುರು ಪರಶುರಾಮರು. ನಡೆಯಲಾಗದ ಪರಿಸ್ಥಿತಿಯಲ್ಲಿದ್ದ ಅಂಬಾಲನ್ನು ಗುರು ಪರಶುರಾಮರು ತನ್ನ ಕೈಯಲ್ಲಿದ್ದ ತೀರ್ಥ ಪ್ರೋಕ್ಷಣೆ ಮಾಡಿ ಆಕೆಯ ಕಾಲಿಗೆ ಬಲ ನೀಡುತ್ತಾರೆ ಮತ್ತು ನಡೆದಾಡಲು ಶಕ್ತಲಾಗುವಂತೆ ಮಾಡುತ್ತಾರೆ. ಶಿಷ್ಯನಿಗೆ ಗುರುವಿನ ಕರೆ ತಲುಪಿದೆ. ಶಿಷ್ಯ ಭೀಷ್ಮ ಗುರು ಪರಶುರಾಮರನ್ನು ಭೇಟಿಯಾಗುವಂತೆ.
ಗೆಳೆಯರೇ, ಉಳಿದ ಕಥಾಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ ಎನ್ನುತ್ತಾ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಲು ಮರೆಯದಿರಿ ಎನ್ನುತ್ತಾ ಮನದುಂಬಿದ ವಂದನೆಗಳು.